ಸೊ ನಾನು ಬಂದಿದ್ದೀನಿ ದೆಹಲಿಯ ಉಗ್ರಸೇನ್ ಕಿ ಬಾವುಲಿ ಅಂತಕ್ಕಂಥ ಒಂದು ಸ್ಥಳಕ್ಕೆ. ಸೊ ಇದು ಏನಪ್ಪ ಅಂತಕ್ಕಂಥದ್ದು ನನಗೂ ಕುತೂಹಲ ಇದೆ. ಒಳಗಡೆ ಹೋಗಿ ನೋಡೋಣ ಯಾವ ಥರ ಇದೆ ಇದು ಅಂತಕ್ಕಂಥದ್ದು. ಬನ್ನಿ ಒಳಗಡೆ ಹೋಗಿ ನೋಡ್ಕೊಂಬರೋಣ. ಇಲ್ಲಿ ಕಾಣ್ತಕ್ಕಂಥದ್ದು ಎಂಟ್ರೆನ್ಸ್. ಇದಕ್ಕೇನು ಪಾರ್ಕಿಂಗ್ ಯಾವುದೂ ಇಲ್ಲ. ಸೊ ರೋಡ್ ಸೈಡೇ ಇರ್ತಕ್ಕಂಥದ್ದು. ಇದಕ್ಕೆ ತುಂಬ ಹತ್ ಬರೋದಕ್ಕೇನು ತಾಪತ್ರೆ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಈ ಗೇಟಿಂದ ಒಳಗಡೆ ಬಂತು ಅಂತಂದರೆ ಇನ್ನೊಂದು ಗೇಟ್ ಇಲ್ಲಿ ಕಾಣುತ್ತೆ. ಈ ಗೇಟ್ ಒಳಗಡೆ ಹೋಯಿತು ಅಂದರೆ ನಾವು ಅದೇನಿದೆ ಅಂತ ಹೇಳ್ಬಿಟ್ಟು ನೋಡೋಣ. ನನಗೂ ಕುತೂಹಲ ಇದೆ. ಇಲ್ಲಿಂದ ಬಂದರೆ ಏನು ಕಾಣುತ್ತೆ? ವಾವ್. ಸೊ ನನ್ನ ಹಿಂದ್ಗಡೆ ಅದ್ಭುತವಾದ ಬಾವಿಯನ್ನು ನೀವು ನೋಡ್ತಾ ಇದ್ದೀರಾ. ಸೊ ನನ್ನ ಹಿಂದ್ಗಡೆ ಏನು ನೋಡ್ತಾ ಇದ್ದೀರಾ? ಅಗ್ರಸೇನ್ ಕಿ ಬಾವುಲಿ ಅಂತಕ್ಕಂಥದ್ದು. ಇದ್ರ ಇತಿಹಾಸ ಏನು ಮತ್ತು ಇದು ಏನಕ್ಕೆ ಕಟ್ಟಿದ್ರು, ಇದ್ರ ಇತಿಹಾಸ ಏನು ಅಂತಕ್ಕಂಥ ಮಾಹಿತಿನ ನಾವು ತಿಳ್ಕೊಳ್ಳೋಣ ಬನ್ನಿ. ಈ ಐತಿಹಾಸಿಕ ಬಾವಿ ಯಾವಾಗ ನಿರ್ಮಾಣ ಆಯಿತು ಅಂತಕ್ಕಂಥ ಬಗ್ಗೆ ಯಾವುದೂ ಸ್ಪಷ್ಟ ಉಲ್ಲೇಖ ಇಲ್ಲ. ಆದರೆ ಈ ಮೆಟ್ಟಲುಗಳ ಬಾವಿಯನ್ನು ಮಹಾರಾಜ ಅಗ್ರಸೇನ ಎಂಬತಕ್ಕಂಥವನು ನಿರ್ಮಾಣ ಮಾಡ್ದ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಈ ಬಾವಿಗೆ ಅಗ್ರಸೇನ್ ಕಿ ಬಾವುಲಿ ಅಥವಾ ಉಗ್ರಸೇನ್ ಕಿ ಬಾವುಲಿ ಅಂತ ಕರೀತಾರೆ. ಹದಿನಾಲ್ಕನೇ ಶತಮಾನದಲ್ಲಿ ಅಗ್ರವಾಲ್ ಸಮುದಾಯದವರು ಈ ಬಾವಿಯನ್ನು ಪುನರ್ ನಿರ್ಮಾಣ ಮಾಡಿದರು ಅಂತ ಅಂತಕ್ಕಂಥ ಮಾಹಿತಿ ಸಿಗತ್ತೆ. ಈ ಮೆಟ್ಲು ಬಾವಿ ಸುಮಾರು ಅರವತ್ತು ಮೀಟ್ರ್ ಉದ್ದ, ಹದಿನೈದು ಮೀಟ್ರ್ ಅಗಲ ಇದೆ. ಒಟ್ಟು ನೂರ ಎಂಟು ಮೆಟ್ಲುಗಳಿರ್ತಕ್ಕಂಥ ಈ ಬಾವಿ ಏನಿದೆ, ಇದು ಜನಸಾಮಾನ್ಯರಿಗೆ ಆಕರ್ಷಣೆ ಜೊತೆಗೆ ಸಿನಿಮಾದವರಿಗೂ ಕೂಡ ಇದು ಹಾಟ್ಸ್ಪಾಟ್ ಆಗಿದೆ. ಅಮೀರ್ ಖಾನ್, ಸಲ್ಮಾನ್ ಖಾನ್ ಮತ್ತು ನಟಿ ಶ್ರೀದೇವಿ ಇವರ ಸಿನಿಮಾಗಳು ಇಲ್ಲಿ ಶೂಟಿಂಗ್ ಆಗಿದೆ. ಈ ಬಾವಿಯ ಬಗ್ಗೆ ಒಂದು ಭಯಾನಕ ಕಥೆ ಇದೆ. ಅದೇನಪ್ಪ ಅಂತಂದರೆ, ಇಲ್ಲಿ ಪ್ರೇತಾತ್ಮೆಗಳ ಸಂಚಾರ ಇದೆ ಅಂತಾರೆ. ರಾತ್ರಿ ಆದರೆ ಸಾಕು ಇಲ್ಲಿ ವಿಚಿತ್ರ ಶಬ್ದಗಳು ಕೇಳಿಸುತ್ತೆ, ಯಾರೋ ಹಿಂಬಾಲಿಸ್ತಾ ಇದ್ದಾರೇನೋ ಅನ್ನೋ ಭಾವನೆ ಮೂಡುತ್ತೆ ಅಂತ ಸುಮಾರು ಜನ ಹೇಳ್ತಾರೆ. ಇಲ್ಲಿ ಈ ಹಿಂದೆ ಒಂದಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರಂತೆ. ಹಾಗಾಗಿ ಇವರ ಆತ್ಮ ಇಲ್ಲೇ ಸುತ್ತಾಡ್ತಾ ಇದೆಯಂತೆ. ಇಲ್ಲಿ ಈ ಬಾವಿನಲ್ಲಿರ್ತಕ್ಕಂಥ ಅತಿಮಾನುಷ ಶಕ್ತಿ ಅಂತಕ್ಕಂಥದ್ದು ಈ ಬಾವಿ ಒಳಗಡೆ ಇಳಿದು ಈಜುವಂತೆ ಟೆಂಪ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. ಹೀಗೆ ಈಜ್ತಾ ಇರ್ತಕ್ಕಂಥವ್ರು ಇದ್ದಕ್ಕಿದ್ದಂತೆ ಸಾಯ್ತಾರೆ ಅಂತಕ್ಕಂಥದ್ದು ಇನ್ನೊಂದು ಕತೆ ಇದೆ. ಈ ಕಾರಣಕ್ಕೆ ಈ ದೆವ್ವದ ಭಯ ಈ ಬಾವಿಗೆ ಅಂಟ್ಕೊಂಡಿದೆ. ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.